ಶ್ರೀ ಗಣೇಶ ಶಾರದಾ ಗುರುಭ್ಯೋ ನಮಃ. ತ್ವಮೇವ ಮಾತಾ ಚ ಪಿತಾ ತ್ವಮೇವ, ತ್ವಮೇವ ಬಂಧುಶ್ಚ ಸಖಾ ತ್ವಮೇವ, ತ್ವಮೇವ ವಿದ್ಯಾ ದ್ರವಿಣಂ ತ್ವಮೇವ, ತ್ವಮೇವ ಸರ್ವಂ ಮಮ ದೇವ ದೇವ. ಶ್ರೋತೃಗಳಿಗೆ ಶ್ರೀ Shiva Purana ದ ರುದ್ರ ಸಂಹಿತೆಯ ಪಾರ್ವತೀ ಖಂಡದ ಭಾಗಗಳಿಗೆ ಸ್ವಾಗತ. ವಿಷ್ಣುವೇ ಆದಿ ದೇವತೆಗಳು, ಇತರ ಎಲ್ಲ ಋಷಿಮುನಿಗಳು ಕೂಡ ಉಮೆಯನ್ನು ಸ್ತುತಿಸುತ್ತಾ ಜಗತ್ತಿನಲ್ಲಿ ಅವತಾರ ತಾಳುವಂತೆ ಪ್ರಾರ್ಥಿಸಿಕೊಳ್ಳುತ್ತಿರುವರು. ಆ ಉಮೆಯು ಹಿಮವಂತನಿಗೂ ಹಾಗೂ ಆತನ ಪತ್ನಿಯಾದ ಮೇನೆಯ ಮೇಲೂ ಸಂತುಷ್ಟಳಾಗಿ ಅವರ ಮನೆಯಲ್ಲಿ ಪಾರ್ವತಿಯಾಗಿ ಜನಿಸಿ ರುದ್ರದೇವನ ಕೈ ಹಿಡಿಯಲಿರುವಳು. ನಾರದರು ಕೇಳುತ್ತಾರೆ, ತಂದೆಯೇ, ದುರ್ಗಾದೇವಿಯು ಅಂತರ್ಧಾನಳಾಗಿ ದೇವತೆಗಳು ತಮ್ಮ ತಮ್ಮ ಧಾಮಗಳಿಗೆ ಹೊರಟು ಹೋದ ಬಳಿಕ ಏನಾಯಿತು? ಆಗ ಬ್ರಹ್ಮದೇವರು ಹೇಳುತ್ತಾರೆ, ನನ್ನ ಪುತ್ರರಲ್ಲಿ ಶ್ರೇಷ್ಠನಾದ ವಿಪ್ರವರ ನಾರದನೇ, ವಿಷ್ಣುವೇ ಮೊದಲಾದ ದೇವ ಸಮುದಾಯವು ಹಿಮಾಲಯ ಮತ್ತು ಮೇನೆಗೆ ದೇವಿಯ ಆರಾಧನೆಯ ಉಪದೇಶವನ್ನು ನೀಡಿ ಹೊರಟು ಹೋದ ಬಳಿಕ ಗಿರಿರಾಜ ಹಿಮಾಲಯ ಮತ್ತು ಮೇನಾ ದಂಪತಿಗಳು ಭಾರೀ ದೊಡ್ಡ ತಪಸ್ಸನ್ನು ಪ್ರಾರಂಭಿಸಿದರು. ಅವರು ಹಗಲು ರಾತ್ರಿ ಶಂಭು ಮತ್ತು ಶಿವೆಯರನ್ನು ಚಿಂತಿಸುತ್ತಾ ಭಕ್ತಿಯುಕ್ತ ಚಿತ್ತದಿಂದ ನಿತ್ಯವೂ ಸಮ್ಯಕ್ ಪ್ರೀತಿಯಿಂದ ಆರಾಧಿಸತೊಡಗಿದರು. ಹಿಮವಂತನ ಪತ್ನಿ ಮೇನೆಯು ಬಹಳ ಸಂತೋಷದಿಂದ ಶಿವ ಸಹಿತ ಶಿವಾದೇವಿಯ ಪೂಜೆಯನ್ನು ಮಾಡತೊಡಗಿದಳು. ಅವಳು ಅವರ ಸಂತೋಷಕ್ಕಾಗಿಯೇ ಸದಾ ಬ್ರಾಹ್ಮಣರಿಗೆ ದಾನ ಕೊಡುತ್ತಾ ಇದ್ದಳು. ಮನಸ್ಸಿನಲ್ಲಿ ಸಂತಾನದ ಕಾಮನೆಯನ್ನು ಇಟ್ಟುಕೊಂಡು ಮೇನಾದೇವಿಯು ಚೈತ್ರ ಮಾಸದ ಪ್ರಾರಂಭದಿಂದ ಹಿಡಿದು 27 ವರ್ಷಗಳವರೆಗೆ ಪ್ರತಿದಿನವೂ ತತ್ಪರತೆಯಿಂದ ಶಿವಾದೇವಿಯ ಪೂಜಾರಾಧನೆಯಲ್ಲಿ ತೊಡಗಿದ್ದಳು. ಆಕೆಯು ಅಷ್ಟಮಿಗೆ ಉಪವಾಸ ಮಾಡಿ ನವಮಿಯಂದು ಲಾಡು, ಬಲಿ ಸಾಮಗ್ರಿ, ಪಾಯಸ ಮತ್ತು ಗಂಧಪುಷ್ಪಾದಿಗಳನ್ನು ದೇವಿಗೆ ಅರ್ಪಿಸುತ್ತಿದ್ದಳು. ಗಂಗಾ ತೀರದ ಔಷಧಿ ಪ್ರಸ್ಥದಲ್ಲಿ ಮಣ್ಣಿನಿಂದ ಉಮೆಯ ಮೂರ್ತಿಯನ್ನು ಮಾಡಿ ನಾನಾ ವಿಧದ ವಸ್ತುಗಳನ್ನು ಸಮರ್ಪಿಸಿ ಪೂಜೆ ಮಾಡುತ್ತಿದ್ದಳು. ಮೇನಾದೇವಿಯು ಕೆಲವೊಮ್ಮೆ ನಿರಾಹಾರವಿರುತ್ತಿದ್ದಳು, ಕೆಲವೊಮ್ಮೆ ವ್ರತ ನಿಯಮಗಳನ್ನು ಪಾಲಿಸುತ್ತಾ ಕೇವಲ ನೀರು ಮಾತ್ರ ಕುಡಿದು ಇರುತ್ತಿದ್ದಳು. ವಿಶುದ್ಧ ತೇಜದಿಂದ ಹೊಳೆಯುವ ದೀಪ್ತಿಮತಿ ಮೇನಾದೇವಿಯು ಪ್ರೇಮಪೂರ್ವಕ ಶಿವೆಯಲ್ಲಿ ಚಿತ್ತವನ್ನು ನೆಟ್ಟು 27 ವರ್ಷಗಳನ್ನು ಕಳೆದಳು. 27 ವರ್ಷಗಳು ಪೂರ್ಣವಾದಾಗ ಜಗನ್ಮಯಿ ಶಂಕರ ಕಾಮಿನಿ ಜಗದಂಬೆ ಉಮೆಯು ಅತ್ಯಂತ ಪ್ರಸನ್ನಳಾದಳು. ಮೇನೆಯ ಉತ್ತಮ ಭಕ್ತಿಯಿಂದ ಸಂತುಷ್ಟಳಾದ ಆ ಪರಮೇಶ್ವರಿ ದೇವಿಯು ಆಕೆಯ ಮೇಲೆ ಅನುಗ್ರಹವನ್ನು ತೋರಲು ಅವಳ ಮುಂದೆ ಪ್ರಕಟಳಾದಳು. ತೇಜೋ ಮಂಡಲದ ನಡುವೆ ರವಿರಾಜಿಸುತ್ತಾ ದಿವ್ಯ ಅವಯವಗಳಿಂದ ಕೂಡಿದ ಉಮಾದೇವಿಯು ಪ್ರತ್ಯಕ್ಷ ದರ್ಶನವನ್ನು ಕೊಟ್ಟು ಮೇನೆಯಲ್ಲಿ ನಗುತ್ತಾ ಇಂತೆಂದಳು. ದೇವಿಯು ಹೇಳುತ್ತಾಳೆ, ಗಿರಿರಾಜ ಹಿಮಾಲಯನ ರಾಣಿ ಮಹಾಸಾಧ್ವಿ ಮೇನಾ, ನಾನು ನಿನ್ನ ತಪಸ್ಸಿನಿಂದ ಬಹಳ ಪ್ರಸನ್ನಳಾಗಿರುವೆ. ನಿನ್ನ ಮನಸ್ಸಿನಲ್ಲಿರುವ ಅಭಿಲಾಷೆಯನ್ನು ಹೇಳು. ಮೇನಾ, ನೀನು ತಪಸ್ಸು, ವ್ರತ, ಸಮಾಧಿಯ ಮೂಲಕ ಯಾವ ಯಾವ ವಸ್ತುಗಳಿಗಾಗಿ ಪ್ರಾರ್ಥಿಸುತ್ತಿದ್ದೀಯೋ ಅವೆಲ್ಲವನ್ನೂ ನಾನು ನಿನಗೆ ಕೊಡುವೆನು. ಆಗ ಪ್ರತ್ಯಕ್ಷನಾಗಿ ಪ್ರಕಟಗೊಂಡ ಕಾಳಿಕಾ ದೇವಿಯನ್ನು ನೋಡಿ ಮೇನೆಯು ನಮಸ್ಕರಿಸಿ ಇಂತೆಂದಳು. ಮೇನಾದೇವಿಯು ಹೇಳುತ್ತಾಳೆ, ದೇವಿ, ಈಗ ನನಗೆ ನಿನ್ನ ರೂಪದ ಪ್ರತ್ಯಕ್ಷ ದರ್ಶನವಾಗಿದೆ. ಆದ್ದರಿಂದ ನಾನು ನಿನ್ನನ್ನು ಸ್ತುತಿಸಲು ಬಯಸುವೆನು. ಕಾಲಿಕೆಯೇ, ಇದಕ್ಕಾಗಿ ನೀನು ಪ್ರಸನ್ನಳಾಗು. ಬ್ರಹ್ಮದೇವರು ಹೇಳುತ್ತಾರೆ, ನಾರದನೇ, ಮೇನೆಯು ಹೀಗೆ ಹೇಳಿದಾಗ ಸರ್ವಮೋಹಿನಿ ಕಾಳಿಕಾದೇವಿಯು ಮನಸ್ಸಿನಲ್ಲಿ ಅತ್ಯಂತ ಪ್ರಸನ್ನಳಾಗಿ ಎರಡು ಭುಜಗಳಿಂದ ಮೇನೆಯನ್ನು ಸೆಳೆದು ಬಿಗಿದಪ್ಪಿಕೊಂಡಳು. ಅದರಿಂದ ಆಕೆಗೆ, ಅಂದರೆ ಮೇನೆಗೆ, ಆಗಲೇ ಮಹಾಜ್ಞಾನದ ಪ್ರಾಪ್ತಿಯಾಯಿತು. ಮತ್ತೆ ಮೇನಾದೇವಿಯು ಪ್ರಿಯ ಮಾತುಗಳಿಂದ ಭಕ್ತಿಯಿಂದ ತನ್ನ ಎದುರಿಗೆ ನಿಂತಿರುವ ಕಾಳಿಕೆಯನ್ನು ಸ್ತುತಿಸತೊಡಗಿದಳು. ಮೇನಾದೇವಿಯು ಹೇಳುತ್ತಾಳೆ, ಜಗತ್ತನ್ನು ಧರಿಸಿಕೊಂಡಿರುವ ಚಂಡಿಕೆಯು, ಲೋಕಧಾರಿಣಿಯು, ಮನೋವಾಂಛಿತ ಪದಾರ್ಥಗಳನ್ನು ಕೊಡುವವಳು ಆದ ಮಹಾಮಾಯೆ ಮಹಾದೇವಿಗೆ ನಾನು ವಂದಿಸುತ್ತೇನೆ. ನಿತ್ಯಾನಂದವನ್ನು ಕರುಣಿಸುವ ಮಾಯೆಯು, ಯೋಗನಿದ್ರೆಯು, ಜಗಜ್ಜನನಿಯು, ಸುಂದರ ಕಮಲಗಳಿಂದ ಅಲಂಕೃತೆಯೂ ಆದ ನಿತ್ಯ ಸಿದ್ಧ ಉಮಾದೇವಿಗೆ ನಮಸ್ಕಾರವು. ಎಲ್ಲರ ಮಾತಾಮಹಿಯು, ನಿತ್ಯ ಆನಂದಮಯಿಯು, ಭಕ್ತರ ಶೋಕವನ್ನು ನಾಶ ಮಾಡುವವಳು, ಕಲ್ಪದವರೆಗೆ ನಾರಿಯರ ಮತ್ತು ಪ್ರಾಣಿಗಳ ಬುದ್ಧಿರೂಪಿಯೂ ಆದ ಉಮಾದೇವಿಗೆ ನಾನು ಪೊಡಮಡುವೆ. ನೀನು ಯತಿಗಳ ಅಜ್ಞಾನಮಯ ಬಂಧನ ನಾಶದ ಹೇತುಭೂತ ಬ್ರಹ್ಮವಿದ್ಯೆಯಾಗಿರುವೆ. ಹಾಗಿರುವಾಗ ನನ್ನಂತಹ ನಾರಿಯರು ನಿನ್ನ ಪ್ರಭಾವವನ್ನು ಏನು ವರ್ಣಿಸಬಲ್ಲರು? ಅಥರ್ವವೇದದ ಹಿಂಸೆಯು ಮಾರಣಾದಿ ಪ್ರಯೋಗವು ನೀನೇ ಆಗಿದ್ದೀಯೆ. ದೇವಿ, ನೀನು ನನ್ನ ಅಭೀಷ್ಟ ಫಲವನ್ನು ಸದಾ ಕರುಣಿಸು. ಭಾವಹೀನ ಅಂದರೆ ಆಕಾರರಹಿತ ಹಾಗೂ ಅದೃಶ್ಯ ನಿತ್ಯ ನಿತ್ಯ ತನ್ಮಾತ್ರೆಗಳಿಂದ ನೀನೇ ಪಂಚಭೂತಗಳ ಸಮುದಾಯವನ್ನು ಒಟ್ಟುಗೂಡಿಸುತ್ತೀಯೆ. ನೀನೇ ಅವುಗಳ ಶಾಶ್ವತ ಶಕ್ತಿಯಾಗಿರುವೆ. ನಿನ್ನ ಸ್ವರೂಪವು ನಿತ್ಯವಾದುದು. ನೀನು ಆಗಾಗ ಯೋಗಯುಕ್ತ ಹಾಗೂ ಸಮರ್ಥ ನಾರಿಯ ರೂಪದಲ್ಲಿ ಪ್ರಕಟವಾಗುವೆ. ನೀನೇ ಜಗತ್ತಿನ ಯೋನಿಯು, ಅಂದರೆ ಜಗತ್ತಿಗೆ ಜನ್ಮದಾತಳು, ಆಧಾರ ಶಕ್ತಿಯು ಆಗಿರುವೆ. ನಿನ್ನನ್ನೇ ಪ್ರಾಕೃತ ತತ್ವಗಳಿಂದ ಅತೀತಳಾದ ನಿತ್ಯ ಪ್ರಕೃತಿ ಎಂದು ಹೇಳುತ್ತಾರೆ. ಬ್ರಹ್ಮನ ಸ್ವರೂಪವನ್ನು ವಶಪಡಿಸಿಕೊಳ್ಳುವ, ಅಂದರೆ ಬ್ರಹ್ಮನ ಸ್ವರೂಪವನ್ನು ತಿಳಿಯುವ ಆ ನಿತ್ಯ ವಿದ್ಯೆಯು ನೀನೇ ಆಗಿರುವೆ. ತಾಯೇ, ಇಂದು ನನ್ನ ಮೇಲೆ ಪ್ರಸನ್ನಳಾಗು. ಅಗ್ನಿಯೊಳಗೆ ವ್ಯಾಪ್ತವಾದ ಉಗ್ರವಾದ ದಾಹಿಕ ಶಕ್ತಿಯು ನೀನೇ ಆಗಿರುವೆ. ನೀನೇ ಸೂರ್ಯ ಕಿರಣಗಳಲ್ಲಿ ಸ್ಥಿತಳಾದ ಪ್ರಕಾಶಿಕ ಶಕ್ತಿಯಾಗಿರುವೆ.
ಚಂದ್ರನಲ್ಲಿರುವ ಆಹ್ಲಾದಿಕ ಶಕ್ತಿಯು ನೀನೇ ಆಗಿರುವೆ. ಅಂತಹ ಚಂಡೀದೇವಿಯಾದ ನಿನ್ನನ್ನು ನಾನು ಸ್ತುತಿಸಿ ವಂದಿಸುತ್ತೇನೆ. ನೀನು ಸ್ತ್ರೀಯರಿಗೆ ಸದಾ ಬಹಳ ಪ್ರಿಯಳಾಗಿರುವೆ. ಊರ್ಧ್ವರೇತ ಬ್ರಹ್ಮಚಾರಿಗಳ ಧ್ಯೇಯಭೂತ ನಿತ್ಯ ಬ್ರಹ್ಮಶಕ್ತಿಯು ನೀನೇ ಆಗಿರುವೆ. ಸಮಸ್ತ ಜಗತ್ತಿನ ವಾಂಛಾ ಮತ್ತು ಶ್ರೀಹರಿಯ ಮಾಯೆಯು ನೀನೇ ಆಗಿದ್ದೀಯೆ. ಇಚ್ಛಾನುಸಾರ ರೂಪವನ್ನು ಧರಿಸಿ ಸೃಷ್ಟಿ ಸ್ಥಿತಿ ಸಂಹಾರಮಯಿಯಾಗಿದ್ದು ಆ ಕಾರ್ಯಗಳನ್ನು ನಿರ್ವಹಿಸುವ ದೇವಿಯೇ, ನೀನು ಬ್ರಹ್ಮ ವಿಷ್ಣು ರುದ್ರರ ಶರೀರದ ಹೇತುಭೂತ ಆಗಿರುವೆ. ಅವರು ಕೂಡ ನೀನೇ ಆಗಿರುವೆ. ದೇವಿ, ಇಂದು ನೀನು ನನ್ನ ಮೇಲೆ ಪ್ರಸನ್ನಳಾಗು. ನಿನಗೆ ಪುನಃ ನನ್ನ ನಮಸ್ಕಾರವು. ಬ್ರಹ್ಮದೇವರು ಹೇಳುತ್ತಾರೆ, ನಾರದನೇ, ಮೇನೆಯು ಹೀಗೆ ಸ್ತುತಿ ಮಾಡಿದಾಗ ದುರ್ಗಾ ಕಾಲಿಕೆಯು ಪುನಃ ಮೇನಾದೇವಿಯಲ್ಲಿ ಹೇಳಿದಳು, ನೀನು ನಿನ್ನ ಮನೋವಾಂಛಿತ ವರವನ್ನು ಕೇಳಿಕೊ. ಹಿಮಾಚಲ ಪ್ರಿಯೆ, ನೀನು ನನಗೆ ಪ್ರಾಣದಂತೆ ಪ್ರಿಯಳಾಗಿರುವೆ. ನಿನಗೆ ಇಚ್ಛೆ ಇದ್ದಂತೆ ವರವನ್ನು ಕೇಳು, ಅದನ್ನು ನಾನು ನಿಶ್ಚಯವಾಗಿಯೂ ಕೊಟ್ಟು ಬಿಡುವೆನು. ನಿನಗಾಗಿ ನಾನು ಎಲ್ಲವನ್ನೂ ಕೊಡಬಲ್ಲೆ. ಮಹೇಶ್ವರಿ ಉಮೆಯ ಈ ಅಮೃತಕ್ಕೆ ಸಮಾನ ಮಧುರ ವಚನವನ್ನು ಕೇಳಿ ಹಿಮಗಿರಿ ಕಾಮಿನಿ ಮೇನೆಯು ಬಹಳ ಸಂತುಷ್ಟಳಾದಳು ಹಾಗೂ ಈ ಪ್ರಕಾರವಾಗಿ ನುಡಿದಳು. ಶಿವೆ, ನಿನಗೆ ಜಯವಾಗಲಿ, ಜಯವಾಗಲಿ. ಉತ್ಕೃಷ್ಟ ಜ್ಞಾನವುಳ್ಳ ಮಹೇಶ್ವರಿಯೇ, ಜಗದಂಬಿಕೆಯೇ, ನಾನು ವರವನ್ನು ಪಡೆಯಲು ಯೋಗ್ಯಳಾಗಿದ್ದರೆ ನಿನ್ನಲ್ಲಿ ಶ್ರೇಷ್ಠ ವರವನ್ನು ಬೇಡುತ್ತೇನೆ. ಜಗದಂಬೆಯೇ, ಮೊದಲಿಗೆ ನನಗೆ 100 ಪುತ್ರರಾಗಲಿ. ಅವರೆಲ್ಲರಿಗೂ ದೀರ್ಘವಾದ ಆಯಸ್ಸು ಉಂಟಾಗಲಿ. ಅವರು ಬಲ ಪರಾಕ್ರಮಗಳಿಂದ ಯುಕ್ತರಾಗಿ ವೃದ್ಧಿ ಸಿದ್ಧಿಗಳಿಂದ ಸಂಪನ್ನರಾಗಲಿ. ಆ ಪುತ್ರರ ಬಳಿಕ ನನಗೆ ಒಬ್ಬ ಪುತ್ರಿಯಾಗಲಿ. ಅವಳು ಸ್ವರೂಪ ಗುಣಗಳಿಂದ ಸುಶೋಭಿತಳಾಗಿರಬೇಕು. ಅವಳು ಎರಡೂ ಕುಲಗಳಿಗೆ ಆನಂದವನ್ನು ಕೊಡುವವಳು, ಮೂರು ಲೋಕಗಳಲ್ಲಿಯೂ ಪೂಜಿತವಾಗಿರಬೇಕು. ಜಗದಂಬಿಕೆ ಶಿವೆ, ನೀನೇ ದೇವತೆಗಳ ಕಾರ್ಯವನ್ನು ಸಿದ್ಧಗೊಳಿಸಲು ನನ್ನ ಪುತ್ರಿಯಾಗಿ ಜನಿಸಿ ರುದ್ರದೇವರ ಪತ್ನಿಯಾಗು ಹಾಗೂ ಅದಕ್ಕನುಸಾರ ಲೀಲೆಯನ್ನು ನಡೆಸು. ಬ್ರಹ್ಮದೇವರು ಹೇಳುತ್ತಾರೆ, ನಾರದನೇ, ಮೇನೆಯ ಮಾತನ್ನು ಕೇಳಿ ಪ್ರಸನ್ನ ಹೃದಯಿಯಾದ ಉಮಾದೇವಿಯು ಆಕೆಯ ಮನೋರಥವನ್ನು ಪೂರ್ಣಗೊಳಿಸಲು ಮುಗುಳ್ನಕ್ಕು ನುಡಿಯುತ್ತಾಳೆ. ದೇವಿಯು ಹೇಳುವಳು, ಮೊದಲಿಗೆ ನಿನಗೆ 100 ಬಲಿಷ್ಠ ಪುತ್ರರಾಗುವರು. ಅವರಲ್ಲಿ ಮೊದಲಿಗೆ ಹುಟ್ಟುವ ಒಬ್ಬನು ಎಲ್ಲರಿಗಿಂತ ಹೆಚ್ಚು ಬಲಿಷ್ಠನೂ ಪ್ರಧಾನನೂ ಆಗುವನು. ನಿನ್ನ ಭಕ್ತಿಯಿಂದ ಸಂತುಷ್ಟಳಾಗಿ ನಾನು ಸ್ವತಃ ನಿನ್ನಲ್ಲಿ ಪುತ್ರಿಯಾಗಿ ಅವತರಿಸುವೆನು ಹಾಗೂ ಸಮಸ್ತ ದೇವತೆಗಳಿಂದ ಸೇವಿತಳಾಗಿ ಅವರ ಕಾರ್ಯವನ್ನು ಸಿದ್ಧಗೊಳಿಸುವೆನು. ಹೀಗೆ ಹೇಳಿ ಜಗದ್ಧಾತ್ರಿ ಪರಮೇಶ್ವರಿ ಕಾಲಿಕಾ ಶಿವೆಯು ಮೇನಾಳು ನೋಡು ನೋಡುತ್ತಾ ಅಲ್ಲೇ ಅದೃಶ್ಯಳಾದಳು.
ಅಯ್ಯ, ಮಹೇಶ್ವರಿಯಿಂದ ಅಭೀಷ್ಟವರವನ್ನು ಪಡೆದು ಮೇನಕೆಗೂ ಅಪಾರ ಹರ್ಷವಾಯಿತು. ಆಕೆಯ ತಪಸ್ಸಿನಿಂದಾದ ಎಲ್ಲ ಕ್ಲೇಶಗಳು ನಾಶವಾದವು. ಮುನಿಯೇ, ಮತ್ತೆ ಕಾಲಕ್ರಮದಲ್ಲಿ ಮೇನಾದೇವಿಯು ಗರ್ಭವತಿಯಾದಳು ಹಾಗೂ ದಿನೇ ದಿನೇ ಗರ್ಭವು ಬೆಳೆಯತೊಡಗಿತು. ಸಮಯಕ್ಕೆ ಸರಿಯಾಗಿ ಅವಳಿಗೆ ಓರ್ವ ಉತ್ತಮ ಪುತ್ರನು ಹುಟ್ಟಿದನು. ಅವನ ಹೆಸರು ಮೈನಾಕವೆಂದಿತ್ತು. ಅವನು ಸಮುದ್ರದೊಂದಿಗೆ ಉತ್ತಮ ಮೈತ್ರಿಯನ್ನು ಬೆಳೆಸಿದನು. ಆ ಅದ್ಭುತ ಪರ್ವತವು ನಾಗವಧುಗಳ ಉಪಭೋಗ ಸ್ಥಳವಾಯಿತು. ಅದರ ಸಮಸ್ತ ಅಂಗಗಳು ಶ್ರೇಷ್ಠವಾಗಿದ್ದವು. ಹಿಮಾಲಯನ 100 ಪುತ್ರರಲ್ಲಿ ಅವನು ಎಲ್ಲರಿಗಿಂತಲೂ ಶ್ರೇಷ್ಠನು, ಮಹಾನ್ ಬಲ ಪರಾಕ್ರಮದಿಂದ ಸಂಪನ್ನನೂ ಆಗಿರುವನು. ತನ್ನಿಂದ ಮೊದಲು ಅಥವಾ ತನ್ನ ಬಳಿಕ ಪ್ರಕಟವಾದ ಸಮಸ್ತ ಪರ್ವತಗಳಲ್ಲಿ ಮೈನಾಕವು ಏಕಮಾತ್ರ ಪರ್ವತರಾಜವಾಗಿ ಪ್ರತಿಷ್ಠಿತವಾಯಿತು. ಈ ರೀತಿಯಾಗಿ ಮೇನೆಯು ಉಮೆಯನ್ನು ಕುರಿತು ತಪಸ್ಸನ್ನು ಮಾಡಿ ಉಮೆಯನ್ನು ಒಲಿಸಿಕೊಂಡು ಆ ಉಮೆಯ ವರದಾನದಿಂದ ತನಗೆ 100 ಪುತ್ರರಾಗುವ ಹಾಗೂ ಸ್ವತಃ ಉಮೆಯೇ ಪಾರ್ವತಿಯಾಗಿ ಜನಿಸುವಂತಹ ವರವನ್ನು ಪಡೆದುಕೊಂಡಳು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.